J D S ಯಾವ ಮುಗಿಸ್ತಾರೆ ಹೇಳಕ್ ಬರೋದಿಲ್ಲ, ಅದು ಹಾಕತ್ತೆ ಪರಿಸ್ಥಿತಿ. ಇವತ್ತು ಅವರಿಗೆ ಅನಿವಾರ್ಯ ಇತ್ತು, ಇವ್ರಿಗೆ ಅನಿವಾರ್ಯ ಇತ್ತು, ಇಬ್ಬರಿಗೆ ಅನಿವಾರ್ಯ ಇತ್ತು, ಆಗಿದ್ದಾರೆ ಅಲಯನ್ಸ್. ಆದರೆ ಯಾವಾಗ ಏನಾಗತ್ತೆ ಗುರ್ತಿಲ್ಲ. ಈಗ ಶಿವಸೇನೆ ಪರಿಸ್ಥಿತಿ ಏನಾಗಿದೆ, ಪಂಜಾಬ್ದಲ್ಲಿ ಅಕಾಲಿ ದಳದ ಪರಿಸ್ಥಿತಿ ಏನಾಗಿದೆ, ಅಕಾಲಿ ದಳದಿಂದ ಮುಗಿಸಿ ಕಳಿಸಿದ್ರು, ಅವರು ಹೋದರು, ಇವರು ಹೋದರು, ಅಕಾಲಿ ದಳನೂ ಹೋಯ್ತು, ಬಿ ಜೆ ಪಿನೂ ಹೋಯ್ತು.
ಎಲ್ಲೆಲ್ಲಿ ಮೈತ್ರಿ ಜೆ ಡಿ ಎಸ್ನವ್ರ ಎಚ್ಚರಿಕೆಯಿಂದ ಇರ್ಬೇಕು.
ಈ ಮಹಾರಾಷ್ಟ್ರದಾಗ ಯಾರನ್ನು ಈಗ ಪಕ್ಷ ಒಡೆದು ಬಂದಾರ, ಆ ಪಕ್ಷ ಒಡೆದು ಒಡೆದು ಬಂದವರು ಎಲ್ಲ ಅಗೇನ್ಸ್ಟ್ the democracy.
ಹ್ಮ್
ನಾವು ಹೇಳ್ತೀನಲ್ರಿ, ಈಗ ಸ್ಪೀಕರು ಡಿಸ್ಕ್ವಾಲಿಫೈ ಮಾಡಿದ್ರೆ ಒಂದೊಂದು ವರ್ಷಗಟ್ಟಲೆ ನೀವು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡ್ಬೇಕು ಅವ್ರಿಗೆ, ನೀವು ವಿದಿನ್ ಸೋ ಆ್ಯಂಡ್ ಸೋ ಡೇಟ್ನೊಳಗೆ ನೀವು ಡಿಸ್ಪೋಸ್ ಮಾಡ್ರಿ ಅಂತ ಸ್ಪೀಕರ್ಗೆ.
ಹ್ಮ್ ಹೌದು. ಹ್ಮ್
ಅಂದ್ರೆ ಈ ರೀತಿ ನಡೆಸಿದರೆ ಇದು ಪ್ರಜಾತಂತ್ರ ಅಂತಾರೋ ಹೆಂಗೆ? ಇದರಿಂದ ಏನೋ ಇದು ಈ ರೀತಿ ರಾಜಕಾರಣ ಮಾಡಿದರೆ ಹೆಂಗೆ? ಮತ್ತು ಬೆಳಗಿನ ಸಾಯಂಕಾಲ ಎಲ್ಲೆಲ್ಲಿ ವಿಪಕ್ಷದ ಸರ್ಕಾರ ಅದಾವ ಅಲ್ಲಿ ಗವರ್ನರು ಮುಖ್ಯಮಂತ್ರಿಗಳು ಜಗಳ.
ಹ್ಮ್
ಪಂಜಾಬದು ಮುಖ್ಯಮಂತ್ರಿ ಅಲ್ಲಿ ಗವರ್ನರು, ತಮಿಳುನಾಡಲ್ಲಿ ಸ್ಟಾಲಿನ್ ಮತ್ತು ಅಲ್ಲಿ ಗವರ್ನರ್ ರವಿ.
ಕೇರಳ ಹೌದು.
ಅಂದರೆ ಕೇರಳದಲ್ಲಿ ಅದು ಬೀದಿಗೆ ಗವರ್ನರ್ ಎಲ್ಲಿ ಗವರ್ನರ್ ಬಗ್ಗೆ ಒಂದು ರಿಸ್ಪೆಕ್ಟ್ ಇತ್ತು ಮೊದಲೇ. ಈಗ ಬೀದಿಗೆ ಇಳಿದು ಬಿಟ್ಟಂದ್ರೆ ಗವರ್ನರ್ ಮೊನ್ನೆ ಯಾವುದೋ ಬೀದಿಗೆ ಇಳಿದು ಹೋಗ್ಯದಾನ ಅಲ್ಲಿ ಕೇರಳದವ. ಅಂದ್ರೆ ಪರಿಸ್ಥಿತಿ ಎಲ್ಲಿಗೆ ಬಂತಂದ್ರೆ ಆ ಪೋಸ್ಟಿಗೆ ಕಿಮ್ಮತ್ತಿಲ್ದಂಗೆ ಆಗಿದೆ. ಶಿವಸೇನೆ ಆಧಾರ ಇಟ್ಕೊಂಬಂದ್ರು, ಆ ಶಿವಸೇನೆ ಒತ್ತು ಕಳಿಸಿದ್ರು ಮತ್ತೆ ಹೊರಗೆ. ಶಿವಸೇನೆಗೆ ಮೊದಲೇ ಮೇಜರ್ ಸೀಟ್ ಅವ್ರಿಗೆ ಕೊಡ್ತಿದ್ರು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ನಲ್ಲಿ.
ಹೌದು.
ಮುಂದೆ ಸ್ವಲ್ಪ ಇವರು ಸೀಟ್ ಜಾಸ್ತಿ ಬರಾಕತ್ಕೊಳ್ಳಿ ಅವನ್ನ ಮುಗಿಸೇ ಬಿಟ್ರು. ಈಗ ಅಲಯನ್ಸ್ ಬಗ್ಗೆ ಹೇಳ್ತಾರೆ.